bjp ಪಕ್ಷದ ಕರ್ನಾಟಕ ರಾಜ್ಯದ ಕೆಲವೇ ಕೆಲವು ಶಕ್ತಿ ಕೇಂದ್ರಗಳಲ್ಲಿ ಒಂದಾದ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಬಿಜೆಪಿಯಲ್ಲಿನ ಬಿರುಕು ಮತ್ತೆ ಬಹಿರಂಗಗೊಂಡಿದೆ. ಪುತ್ತಿಲ ಪರಿವಾರದ ಅರುಣ್ ಕುಮಾರ್ ಪುತ್ತಿಲ ಮುಂದಿನ ಚುನಾವಣೆಯಲ್ಲೂ ತಾವು ಸ್ಪರ್ಧಿಸುವ ಸೂಚನೆ ನೀಡಿ bjp ಪಕ್ಷದ ಕೆಂಗಣ್ಣಿಗೆ ಗುರಿಯಾಗಿದೆ. ಅರುಣ್ ಕುಮಾರ್ ಪುತ್ತಿಲರ ಈ ಹೇಳಿಕೆಯ ಬೆನ್ನಲ್ಲೇ bjp ಪಕ್ಷದ ಜವಾಬ್ದಾರಿಯನ್ನ ಹೊಂದಿದ್ದ ಮೂವರು ಪುತ್ತಿಲ ಪರಿವಾರದ ಮುಖಂಡರನ್ನ ಪಕ್ಷದ ಜವಾಬ್ದಾರಿಯಿಂದ ಹೊರಗಿಟ್ಟಿದೆ. ಈ ಪ್ರಕ್ರಿಯೆ ಪುತ್ತಿಲ ಪರಿವಾರದಲ್ಲಿರುವ ಕಾರ್ಯಕರ್ತರನ್ನ ಕೆರಳಿಸಿದ್ದು, ಪುತ್ತೂರಿನಲ್ಲಿ ನಡೆಯುತ್ತಿರುವ ಶ್ರೀನಿವಾಸ ಕಲ್ಯಾಣೋತ್ಸವದ ಬಳಿಕ ಪುತ್ತೂರಿನ ರಾಜಕೀಯ ಬಿರುಗಾಳಿ ಬೀಸುವ ಸಾಧ್ಯತೆ ಹೆಚ್ಚಾಗಿದೆ. ಒಂದು ಕಾಲದಲ್ಲಿ ರಾಜ್ಯ ವಿಧಾನಸಭೆಯಲ್ಲಿ ಇದ್ದ ಕೆಲವೇ ಕೆಲವು bjp ಶಾಸಕರ ಪಟ್ಟಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಹೆಸರು ಇತ್ತು. ಜಿಲ್ಲೆಯಲ್ಲಿ bjp ಮತ್ತು ಹಿಂದೂ ಸಂಘಟನೆಗಳ ಶಕ್ತಿ ಕೇಂದ್ರವಾಗಿಯೂ ಗುರುತಿಸಿಕೊಂಡಿದ್ದ ಪುತ್ತೂರಿನಲ್ಲಿ ಮತ್ತೆ ಸಂಘಟನೆಯ ಮಧ್ಯೆ ಒಡಕು ಕಾಣಲಾರಂಭಿಸಿದೆ. ಕಳೆದ ಚುನಾವಣೆಯಲ್ಲಿ ತನಗೆ ಟಿಕೆಟ್ ನೀಡಿಲ್ಲವೆಂದು ಅರುಣ್ ಕುಮಾರ್ ಪುತ್ತಿಲ ಬಿಜೆಪಿಗೆ ಬಂಡಾಯವಾಗಿ ನಿಂತು congress ಅಭ್ಯರ್ಥಿಯ ಗೆಲುವಿಗೆ ಕಾರಣರಾಗಿದ್ದರಲ್ಲದೆ ಪುತ್ತೂರಿನಲ್ಲಿ ಅತ್ಯಂತ ಸುಭದ್ರವಾಗಿದ್ದ ಬಿಜೆಪಿಯನ್ನೇ ಮೂರನೇ ಸ್ಥಾನಕ್ಕೆ ಕುಸಿಯುವಂತೆ ಮಾಡಿದ್ದರು. ಆ ಬಳಿಕ bjp ಮತ್ತು ಪುತ್ತಿಲ ಪರಿವಾರದ ನಡುವೆ ಮಾತುಕತೆ ನಡೆದು ಪುತ್ತಿಲ ಪರಿವಾರದ ನಾಲ್ಕು ಮುಖಂಡರಿಗೆ bjp ಪಕ್ಷದ ಜವಾಬ್ದಾರಿಯನ್ನ ನೀಡಲಾಗಿತ್ತು. ಕ್ರಮೇಣ ಅರುಣ್ ಕುಮಾರ್ ಪುತ್ತಿಲರಿಗೂ ಸ್ಥಾನಮಾನ ನೀಡಬೇಕೆಂಬ ವ್ಯವಸ್ಥಿತ ಒತ್ತಡ bjp ಒಳಗಿದ್ದ ಪುತ್ತಿಲ ಪರಿವಾರದ ಕಾರ್ಯಕರ್ತರಿಂದ ಬಂದಿತ್ತು. ಏತನ್ಮಧ್ಯೆ bjp ಜವಾಬ್ದಾರಿ ಹೊತ್ತಿದ್ದ ಪುತ್ತಿಲ ಪರಿವಾರದ ಮುಖಂಡರಲ್ಲಿ ಒಂದಿಬ್ಬರು ಮಾತ್ರವೇ bjp ಪಕ್ಷದ ಸಂಘಟನೆ ಮತ್ತು ಹೋರಾಟಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡರೆ, ಇನ್ನುಳಿದವರು ಬಿಜೆಪಿಯ ಎಲ್ಲ ಕಾರ್ಯಕ್ರಮಗಳಿಂದ ದೂರ ಉಳಿದಿದ್ದು, ಈ ನಡುವೆ ಪುತ್ತಿಲ ಪರಿವಾರದ ಸ್ಥಾಪಕ ಅರುಣ್ ಕುಮಾರ್ ಪುತ್ತಿಲ ತನಗೆ ಸೂಕ್ತ ಸ್ಥಾನಮಾನ ನೀಡದಿದ್ದಲ್ಲಿ ಮುಂದಿನ ಚುನಾವಣೆಯಲ್ಲೂ ಸ್ಪರ್ಧೆಗಿಳಿಯುವ ಸೂಚನೆಯನ್ನ ನೀಡಿದ್ದರು.
ಖಂಡಿತ ಅಲ್ಲ. ನಾನು ಅಧಿಕಾರಕ್ಕೋಸ್ಕರ ಅಥವಾ ಸ್ಥಾನಮಾನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದರೆ ನಾನು ಅನೇಕ ನಾಯಕರ ಸಂಪರ್ಕ ನನಗಿದೆ. ದೆಹಲಿಯ ನಾಯಕರನ್ನು ಕೂಡ ನಾನು ಸಂಪರ್ಕ ಮಾಡಲಿಕ್ಕೆ ಮತ್ತು ಅವರ ಜೊತೆಗೆ ನಿರಂತರವಾಗಿರ್ತಕ್ಕಂಥ ವ್ಯವಸ್ಥೆಯ ಜೊತೆಗೆ ಇದ್ದೇನೆ. ನಮಗೆ ನಮಗೆ ಏನನ್ನು ಕೂಡ ಮಾಡ್ಬೋದಿತ್ತು, ಆದರೆ ವ್ಯವಸ್ಥೆಯ ಒಳಗೆ ಸರಿಯಾಗಿರಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಯಾವತ್ತೂ ಕೂಡ ಅಧಿಕಾರ ಮತ್ತು ಆ ಸ್ಥಾನಮಾನಕ್ಕೋಸ್ಕರ ಹೋರಾಟ ಮಾಡಿದಂಥ ಯಾವುದೇ ಸಂದರ್ಭಗಳು ಇಲ್ಲ. ಅದನ್ನು ಮಾಡೋದಿದ್ರೆ ಯಾವಾಗ ಮಾಡ್ಬೋದಿತ್ತು. ಆದರೆ ಇವತ್ತು ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆ ನಿಟ್ಟಿನಲ್ಲಿ ಮಾಡ್ತಾರೆ ಅಂತಕ್ಕಂಥ ಆಪಾದನೆಯನ್ನ ಮಾಡುವಂಥದ್ದಿದ್ರೆ ನಮಗೇನು ಅದಕ್ಕೆ ಉತ್ತರ ಕೊಡಬೇಕಿಲ್ಲ, ಅದಕ್ಕೆ ಶ್ರೀನಿವಾಸನೇ ಉತ್ತರ ಕೊಡಬೇಕದಕ್ಕೆ.
ಹಾಗಲ್ಲ, ಹಾಗಿದ್ರೆ ಒಂದು ಹಾಗಲ್ಲ, ಪುತ್ತಿಲ ಪರಿವಾರ ದಲ್ಲಿ ಗುರುತಿಸಿಕೊಂಡಂತ ಈಗ ಬಿಜೆಪಿಯ ಪದಾಧಿಕಾರಿಗಳು ಹಾಕ್ತಾ ಇರುವಂತ ಒತ್ತಡ ಏನು ಅಂತ ಹೇಳಿದ್ರೆ ಪುತ್ತಿಲರಿಗೆ ಪೋಸ್ಟ್ ಕೊಡಬೇಕು ಅಂತ.
ಸರ್, ಈಗ
ಯಾಕಂದ್ರೆ ಅದು ನೀವು ಹೇಳ್ತೀರಿ ನಿಮಗೆ ಯಾವುದೇ ಪೋಸ್ಟ್ನ ಆಕಾಂಕ್ಷೆ ಇಲ್ಲ ಅಂತ. ಹಾಗಾದ್ರೆ ಇದು ಹೇಗೆ ಡಿಫರೆನ್ಸ್? ಒಂದು
ನೋಡಿ, ಕಳೆದ ಚುನಾವಣೆಯ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕಾರ್ಯಕರ್ತರ ಭಾವನೆಗೆ ಮತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಸೂಕ್ತವಾಗಿರತಕ್ಕಂತಹ ಸ್ಥಾನಮಾನ ಕೊಡಲಿಲ್ಲ ಅನ್ನುವಂತಹ ಯೋಚನೆ ಅಡಿಯಲ್ಲಿ ಆಗಿರತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಕೂಡ ಕಾರ್ಯಕರ್ತನ ಮಾನಸಿಕತೆಯನ್ನು ಅರಿತುಕೊಂಡು ಕೆಲಸ ಮಾಡಲಿಲ್ಲ ಅನ್ನತಕ್ಕಂಥ ಕಾರಣಕ್ಕೋಸ್ಕರ ಕಾರ್ಯಕರ್ತರ ಅಪೇಕ್ಷೆಗೆ ಅನುಗುಣವಾಗಿ ನಾನು ಚುನಾವಣೆಗೆ ಸ್ಪರ್ಧಿಸಿರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ನೀವು ದೊಡ್ಡದಾಗಿರತಕ್ಕಂತಹ ಸಹಕಾರವನ್ನು ಕೊಟ್ಟಿರುವುದು. ಆದರೆ ಇವತ್ತು ಅದೇ ಮುಂದುವರಿದ ಭಾಗವಾಗಿ ನಾವು ಚುನಾವಣೆಯ ನಂತರ ನಮಗೆ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ಕಾರ್ಯಕರ್ತರ ಭಾವನೆಗಳಿಗೆ ಸ್ಪಂದಿಸುವಂಥದ್ದು ನಾಯಕರ ಕರ್ತವ್ಯ ಅನ್ನೋದು ನ ಎಲ್ಲರ ಮನಸ್ಸಿನಲ್ಲಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲಿಯೋ ಒಂದು ಸಣ್ಣ ವ್ಯವಸ್ಥೆಗಳ ಆ ತಪ್ಪಿನಿಂದಾಗಿ ಬೇರೆ ಬೇರೆ ಸಂಗತಿಗಳು ನಡೆದಿರುವಂಥದ್ದು ನಿಮ್ಗೆ ಗೊತ್ತಿರ್ಬೋದು.
ಅಲ್ಲ, ನಿಮಗೆ ಪೋಸ್ಟ್ ನಿಮಗೆ ಪೋಸ್ಟ್ ಕೊಡ್ತೇನೆ ಅಂತ ಹೇಳುವಾಗ ನನಗೆ ಬೇಡ, ನನ್ನ ಬೆಂಬಲಿಗರಿಗೆ ಕೊಡಿ ಅಂತ ನೀವೇ ಹೇಳಿದ್ದು. ನಿಮಗೆ ಬಿಜೆಪಿಯ ಜಿಲ್ಲಾ ಉಪಾಧ್ಯಕ್ಷ ಪೋಸ್ಟ್
ನಾನು ಇವತ್ತು ಕೂಡ ಅದನ್ನೇ ಹೇಳುವಂಥದ್ದು. ಆದರೆ ಕಾರ್ಯಕರ್ತರ ಭಾವನೆಗಳನ್ನು ಅವರು ಅರಿತುಕೊಳ್ಬೇಕಲ್ವಾ?
ಬಿಜೆಪಿಯ
ಕಾರ್ಯಕರ್ತರ ಭಾವನೆಗಳಿಗೆ ಬೆಲೆಗಳನ್ನ
ಅಲ್ಲ ಅಲ್ಲ ನಿಮಗೆ ಕೊಡ್ತೇನೆ ಅಲ್ಲ ನಿಮಗೆ ಕೊಡ್ತೇನೆ ಅಂತ ಹೇಳುವಾಗ ನೀವು ಅದನ್ನು ಬೇಡ ಬೇರೆಯವರಿಗೆ ಕೊಡಿ ಅಂತ ಹೇಳಿದಾಗ ಅವ್ರ ಪಕ್ಷ ಪಕ್ಷ ಅದನ್ನು ಅದನ್ನೇ ಮಾಡಿತ್ತಲ್ಲ.
ಖಂಡಿತ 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 ಇಲ್ಲ ಇಲ್ಲ ಖಂಡಿತ ನನಗೆ ಕೊಟ್ಟದ್ದನ್ನು ಕೊಟ್ಟದಲ್ಲ, ಅವರು ನಮ್ಮ ಪರಿವಾರದ ಜೊತೆಗೆ ಗುರುತಿಸಿಕೊಂಡಂತ ಕಾರ್ಯಕರ್ತರಿಗೆ ಒಂದಾಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಜವಾಬ್ದಾರಿಗಳನ್ನು ಕೊಟ್ಟಿರುವಂಥದ್ದು.
ಸರ್, ಈಗ ಬಿಜೆಪಿಯ ಗ್ರಾಮಾಂತರ ಮಂಡಲ ಮತ್ತು ಏನು ನಗರ ಮಂಡಲ ಇದೆ, ಅದನ್ನು ಒಟ್ಟಾಗಿಸಿ ಅದರಲ್ಲಿ ನಿಮಗೆ ಅಧ್ಯಕ್ಷ ಸ್ಥಾನವನ್ನು ಕೊಡುವುದು ಅಂತ ಹೇಳುವಂತ ಒಂದು ಸಭೆ ನಡೀತು. ಆ ಸಭೆಯಲ್ಲಿ ಈ ಮಾತುಕತೆ ನಡೆಯುವಾಗ ನೀವು ಎದ್ದು ಹೋಗ್ತೀರಿ ಅಂತ, ಆ ಕಾರಣ ಏನು?
ಖಂಡಿತ ಆ ರೀತಿಯ ಯಾವುದೇ ಸಭೆಗಳು ನಡೀಲಿಲ್ಲ. ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ, ಗ್ರಾಮಾಂತರ ಮತ್ತು ನಗರ ಭಾಗವನ್ನು ಒಂದು ಮಾಡಿಕೊಟ್ರೆ ನಾನು ನಾಳೆ ಜವಾಬ್ದಾರಿ ತಗೊಳ್ತೇನೆ. ಅದನ್ನು ಅವರ ನಿಮಗೆ ಯಾರು ಹೇಳಿದ್ದಾರೋ ಅವರ ಜೊತೆಗೆ ಮಾತುಕತೆ ಮಾಡಿ ಮಾಡಿ ನಾನು ಜವಾಬ್ದಾರಿಯನ್ನು ಸ್ವೀಕಾರ ಮಾಡ್ತೇನೆ.
ಮೊದಲ
ಮತ್ತೆ ಈ ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಗೆಲ್ಲಿಸಿ ತೋರಿಸ್ತೇನೆ.
ಮೊದಲ ಶ್ರೀನಿವಾಸ ಕಲ್ಯಾಣೋತ್ಸವದ ಹಿಂದಿನ ದಿವಸ ಅಂತ ಹೇಳಿದ್ರೆ ನಗರಸಭೆ ಚುನಾವಣೆಗೆ ಎರಡು ಕ್ಯಾಂಡಿಡೇಟ್ ಉಪಚುನಾವಣೆ ನೀವು ಹಾಕಿದ್ರಿ. ಆಗ ಸುರೇಶ್ ಪುತ್ರಾಯರ ಮನೆಯಲ್ಲಿ ಈ ಮಾತುಕತೆ ನಡೆದಿತ್ತು, ನಳಿನ್ ಕುಮಾರ್ ಆಗಿನ ರಾಜ್ಯಾಧ್ಯಕ್ಷರಾದಂಥ ನಳಿನ್ ಕುಮಾರ್ ಕಟೀಲ್ ಅವರ ನೇತೃತ್ವದಲ್ಲಿ. ಆಗಕ್ಕೆ ಆ ಸಭೆಯಲ್ಲಿ ನೀವು ಎದ್ದು ಹೋಗಿದ್ದೀರಿ ಅಂತ.
ಅಲ್ಲ, ನಾನು ಅದನ್ನೇ ಹೇಳ್ತಾ ಇರುವುದು, ಮುಂದುವರಿದ ಭಾಗವಾಗಿ ನಾನು ಹೇಳ್ತಾ ಇರುವುದು. ನೀವು ಕೇಳಿದ ಪ್ರಶ್ನೆಗೆ ಎರಡನ್ನ ಒಂದು ಮಾಡಿ ಕೊಡೋದಿದ್ರೆ ಕೊಡ್ಲಿ, ನಾನು ತಗೊಳ್ತೇನೆ. ಯಾರು ಹೇಳಿದ್ದು ತಗೊಳ್ಳಿಲ್ಲ ಅಂತ ಹೇಳಿ? ಈ ಬೇರೆ ಬೇರೆ ಸಂಗತಿಗಳು, ಒಂದಷ್ಟು ಜನರು ಮಾತಾಡ್ತಾರೆ, ಅಮಿತ್ ಶಾ ಅವರು ಫೋನ್ ಮಾಡಿದ್ರು ಅಂತ ಹೇಳ್ತಾರೆ, ಇನ್ನೊಬ್ರು ಎದುರು ಪ್ರಾಂತದವರು ಫೋನ್ ಮಾಡಿದ್ರು ಹೇಳ್ತಾರೆ.
ಮುಂದಾಗಲೇ
ಎಲ್ಲವೂ ಇದು ಗುಮಾನಿ ಹೊರತುಪಡಿಸಿದ್ರೆ ಯಾರಿಗೂ ಕೂಡ ಇದರ ಪೂರ್ಣ ಕ್ಲಾರಿಟಿ ಯಾರಿಗೂ ಇಲ್ಲ.
ಸರ್ ಒಂದು ನಿಮಿಷ, ಆದರೆ ಎರಡೂ ಮಂಡಲ ಒಟ್ಟು ಮಾಡಿ ಕೊಡ್ತೇನೆ ಅಂತ ಏನಾದರೂ ನಿಮಗೆ ರಾಜ್ಯಾಧ್ಯಕ್ಷ ರಾಜ್ಯ ಯಾರೋ ಭರವಸೆ ಕೊಟ್ಟಿದ್ದಾರಾ?
ನನಗೆ ನನಗೆ ನನ್ನ
ಅಲ್ಲ, ನೀವು ಒಮ್ಮೆ ಬೆಂಗಳೂರಿಗೆ ಹೋಗಿದ್ರಿ ಕುಂಪಲ ಅವರ ಜೊತೆಗೆ ಹೋಗಿ ಖುದ್ದು.
ಹೌದು, ಅದು ಅವರು ನಾಯಕರು, ರಾಜ್ಯ ನಾಯಕರು ಕೂತು ಮಾತಾಡಿದ್ದಾರೆ, ಜವಾಬ್ದಾರಿಯನ್ನು ಕೊಡಬೇಕು ಅನ್ನುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ.
ಹೌದು ಹೌದು.
ಏನು ಕೊಟ್ಟಿದ್ದಾರೆ ಅನ್ನುವಂಥದ್ದು ನೀವು ಜಿಲ್ಲಾಧ್ಯಕ್ಷರ ಹತ್ರ ಕೇಳಬೇಕು. ಅವತ್ತು ಯಾಕೆ ಮಾತುಕತೆ ಮಾಡಿದ್ದೀರಿ, ಏನು ಮಾಡಿದ್ದೀರಿ, ಯಾಕೆ ಜವಾಬ್ದಾರಿ ಕೊಡಲಿಲ್ಲ ಅನ್ನುವಂಥದ್ದು ನೀವೇ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಸಿಗ್ತದೆ ಹೊರತುಪಡಿಸಿದ್ರೆ ನಾವು ಹೇಳಿದ್ದಕ್ಕೆ ಯಾವುದಕ್ಕೂ ಉತ್ತರ ಸಿಗಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಅವರು ನಾವು ಕೇಳಿದಾಗೆಲ್ಲ ಹೇಳ್ತಾ ಇರೋದು ಒಮ್ಮೆ ಜಿಲ್ಲಾ ಉಪಾಧ್ಯಕ್ಷ ಪೋಸ್ಟ್ ಆಫರ್ ಮಾಡಿದ್ದು, ಮತ್ತೊಮ್ಮೆ ಮಂಡಲವನ್ನು ಎರಡನ್ನು ಫಾರ್ಮ್ ಕಂಬೈನ್ ಮಾಡಿ ಕೊಡ್ತೇವೆ ಅಂತ ಆಫರ್ ಮಾಡಿ
ಅದೇ ನಾನು ನಾನು ಮತ್ತೆ ಮತ್ತೆ ಅದನ್ನೇ ಉಲ್ಲೇಖ ಮಾಡೋದು. ಕಂಬೈಂಡ್ ಮಾಡಿ ಕೊಡ್ಲಿ, ನಾವು ಮಾಡ್ತೇವೆ, ನಾವು ಪಕ್ಷವನ್ನು ಗೆಲ್ಲಿಸ್ತೇವೆ, ಅದ ಅದು ನಮಗೆ ವಿಶ್ವಾಸ ಇದೆ. ನಾವು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಲ್ಲಿ ಕೆಲಸ ಮಾಡಿರುವಂಥದ್ದು ಸಾಮಾಜಿಕ ಬದ್ಧತೆ ಮತ್ತು ಒಬ್ಬ ಕಾರ್ಯಕರ್ತನಿಗೆ ಶಕ್ತಿಯನ್ನು ತುಂಬು ಕಾರ್ಯಕರ್ತನಿಗೆ ಕೂಡ ಅವಕಾಶ ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂಥ ಪರಿಣಾಮ ಇವತ್ತು ಸಮಾಜ ನಮ್ಮನ್ನು ಒಪ್ಪಿಕೊಂಡಿದೆ. ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಸಮಾಜದವರು ಬರ್ತಾರೆ. ಆ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಸಂಗತಿಗಳನ್ನ ಜೋಡಿಸಿಕೊಂಡು ಬೇರೆ ಬೇರೆ ಹೇಳಿಕೆಗಳನ್ನು ನೀಡಿದರೆ ನಾವೇನು ಹೇಳುವಂಥದ್ದಿಲ್ಲ.
ಈಗ ಒಟ್ಟು ಮಾಡಿ ನಿಮ್ಮನ್ನು ಅಧ್ಯಕ್ಷರಾಗಿ ಮಾಡಿದರೆ, ಪುತ್ತೂರು ಮಂಡಲದ bjp ಅಧ್ಯಕ್ಷರಾಗಿ ಅರುಣ್ ಕುಮಾರ್ ಪುತ್ತಿಲ ಅವರು ನಾಳೆ bjp ಮಾಡಿದರೆ, ನಾಡಿದ್ದಿನ ಚುನಾವಣೆಯಲ್ಲಿ ಬೇರೆ ಯಾವ ಅಭ್ಯರ್ಥಿಯನ್ನು ನಿಲ್ಲಿಸಿದ್ರು ನೀವೇ ಗೆಲ್ಲಿಸ್ತೀರಾ ಅಂತ?
ಗೆಲ್ಲಿಸ್ತೇವೆ. ಯಾರು ಅದು ಅದು ಕರ್ತವ್ಯ ಜವಾಬ್ ನೋಡಿ, ನಮ್ಮ ವ್ಯವಸ್ಥೆಯ ಒಳಗೆ ಇರುವಂಥದ್ದು ಕಾರ್ಯಕರ್ತರ ಆಧಾರಿತವಾಗಿರ್ತಕ್ಕಂಥ ಪಕ್ಷ ನಮ್ಮದು ಇದೆ.
ನಿಮ್ಮನ್ನು ಹೊರತುಪಡಿಸಿ ನಿಮ್ಮನ್ನು ಹೊರತುಪಡಿಸಿ.
ಕಾರ್ಯಕರ್ತರ ಅಪೇಕ್ಷೆಗಳು ಏನು ಅನ್ನೋದನ್ನ ಅರಿತುಕೊಂಡು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಪಕ್ಷದ ಪದಾಧಿಕಾರಿಗಳಿಗಿದೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರ ಅಪೇಕ್ಷೆಗಳು ಏನಿದೆಯಾ ಅದನ್ನ ನೂರರ ಪ್ರತಿಶತ ಪೂರೈಸ್ತಕ್ಕಂಥ ಕೆಲಸ ಕಾರ್ಯವನ್ನ ಜವಾಬ್ದಾರಿ ಕೊಟ್ಟು ನಾನು ಮಾಡ್ತೇನೆ.
ಈಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಭಿಯಾನ ನಡೀತದೆ.
ಈಗಾಗಲೇ ಕಾರ್ಯಕರ್ತರು ಈಗಾಗಲೇ ಕಾರ್ಯಕರ್ತರು ಒಂದು ವಾಟ್ಸಪ್ ಅಲ್ಲಿ ಹಾಕಿದಾರಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಿಗೆ ವಿಧಾನಸಭೆ.
ಕಾರ್ಯಕರ್ತರು ಅಪೇಕ್ಷೆ ಮಾಡಿದರೆ ನಮ್ಮ ಪಕ್ಷದಲ್ಲಿ ಯಾವುದೇ ಬೆಳವಣಿಗೆಗಳು ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಅನೇಕ ಸಂದರ್ಭಗಳಲ್ಲಿ ನೀವೆಲ್ಲ ನೋಡಿದ್ದೀರಿ. ಅದಕ್ಕೆ ಮತ್ತೆ ಜಾಸ್ತಿ ಹೇಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಪಕ್ಷದ ಜವಾಬ್ದಾರಿ ಇದ್ದರೂ ಪಕ್ಷದ ಯಾವುದೇ ಸಭೆ ಹೋರಾಟಗಳಿಗೆ ಬಾರದೇ ಇದ್ದ ಪುತ್ತಿಲ ಪರಿವಾರದ ಮುಖಂಡರನ್ನ bjp ಹಲವು ಬಾರಿ ಸಭೆಗೆ ಹಾಜರಾಗುವಂತೆ ಸೂಚನೆ ನೀಡಿತ್ತು. ಆದರೆ ಪಕ್ಷದ ಯಾವುದೇ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಳ್ಳದ ಹಿನ್ನೆಲೆಯಲ್ಲಿ ಪುತ್ತೂರು ನಗರ bjp ಮತ್ತು ಗ್ರಾಮಾಂತರ ಮಂಡಲದ ಉನ್ನತ ಸ್ಥಾನಮಾನ ವಹಿಸಿಕೊಂಡಿದ್ದ ಉಮೇಶ್ ಕೊಡಿಬೈಲು, ಅನಿಲ್ ತೆಂಕಿಲ ಮತ್ತು ಪ್ರಶಾಂತ್ ನೆಕ್ಕಿಲಾಡಿ ಎಂಬ ಮೂವರನ್ನ ಇತ್ತೀಚೆಗೆ ಪಕ್ಷದ ಜವಾಬ್ದಾರಿಯಿಂದ ಮುಕ್ತಗೊಳಿಸಿ ಆ ಸ್ಥಾನಕ್ಕೆ ಹೊಸ ಪದಾಧಿಕಾರಿಗಳನ್ನು ನೇಮಿಸಲಾಗಿದೆ. ಬಿಜೆಪಿಯ ಈ ನಡೆಗೆ ಅರುಣ್ ಕುಮಾರ್ ಪುತ್ತಿಲರ ಚುನಾವಣೆಯಲ್ಲಿ ಸ್ಪರ್ಧಿಸುವ ಹೇಳಿಕೆಯೂ ಕಾರಣವಾಗಿದೆ. ಪಕ್ಷ ಸಂಘಟನೆಯ ಹಿತದೃಷ್ಟಿಯಿಂದ ಈ ಕ್ರಮ ಅನಿವಾರ್ಯವಾಗಿತ್ತು ಅನ್ನೋದು ಬಿಜೆಪಿಯ ವಾದವೂ ಆಗಿದೆ.
ಅವರು ನಮ್ಮ ಸಾಧಾರಣ ಮೂರು ತಿಂಗಳ ಹಿಂದೆ ಆದ ಅಭ್ಯಾಸ ವರ್ಗ ಮತ್ತು ಬೇರೆ ಬೇರೆ ಪಕ್ಷದ ಚಟುವಟಿಕೆಯಿಂದ ಅವರು ದೂರ ಇದ್ದರು. ಹಾಗೆ ನಮಗೆ ಪಕ್ಷ ಸಂಘಟನೆಗೆ ತುಂಬ ಕಷ್ಟ ಆಗ್ತದೆ. ಈ ವಿಷಯವನ್ನು ನಾವು ನಮ್ಮ ಹಿರಿಯರು ಮತ್ತು ಜಿಲ್ಲಾಧ್ಯಕ್ಷರ ಗಮನಕ್ಕೆ ತರುವಾಗ ನಾವು ಎರಡು ಮೂರು ಸಾರಿ ಹೇಳಿದೆವು, ಹೀಗೀಗೆ ಅವರು ಬರ್ತಾ ಇಲ್ಲ, ನಮಗೆ ಇಲ್ಲಿ ಪಕ್ಷ ಸಂಘಟನೆ ಮತ್ತು ಇದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ನಾವು ಹಿರಿಯರ ಗಮನಕ್ಕೆ ತರುವಾಗ ಅವರು ಈಗ ಮೊನ್ನೆ ಮೊನ್ನೆಯಿಂದ ಅದು ಸ್ವಲ್ಪ ಒಂದು ತಿಂಗಳ ಹಿಂದಿಂದವೇ ಇದಿತ್ತು, ಚರ್ಚೆಯಲ್ಲಿತ್ತು. ಮತ್ತು ಸಹ ಅವರು ಬರ್ತಾರ ಅಂತ ನಾವು ಕಾಯ್ತಾ ಇದ್ದೆವು. ಮತ್ತೆ ಮೊನ್ನೆ ಅವರ ಮೇಲಿನವರು ಸ್ಪಷ್ಟವಾಗಿ ಹೇಳಿದ ಕಾರಣ ನಾವು ಮತ್ತೆ ಜಿಲ್ಲಾಧ್ಯಕ್ಷರ ಗಮನಕ್ಕೆ ತಂದು ಅದು ಬದಲಾವಣೆ ಮಾಡಿ ಬೇರೆಯವರಿಗೆ ಆ ಜವಾಬ್ದಾರಿಯನ್ನು ಕೊಟ್ಟದ್ದು.
ನವೆಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ಪುತ್ತಿಲ ಪರಿವಾರದ ನೇತೃತ್ವದಲ್ಲಿ ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮ ಪುತ್ತೂರಿನಲ್ಲಿ ನಡೆಯಲಿದ್ದು, ಆ ಬಳಿಕ ಪರಿವಾರ ಬಿಜೆಪಿಯ ನಡೆಗೆ ಉತ್ತರ ನೀಡುವ ಸಾಧ್ಯತೆಯನ್ನು ನಿರೀಕ್ಷಿಸಲಾಗಿದೆ. ಬಿಜೆಪಿಯ ಹಲವು ಶಕ್ತಿ ಕೇಂದ್ರದ ಅಧ್ಯಕ್ಷ ಸ್ಥಾನದಲ್ಲಿ ಪುತ್ತಿಲ ಪರಿವಾರದ ಮುಖಂಡರಿದ್ದು, ಇವರೆಲ್ಲ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಾರೋ ಅಥವಾ ಮಾತೃಪಕ್ಷದಲ್ಲೇ ಮುಂದುವರಿಯುತ್ತಾರೋ ಅನ್ನೋದು ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮದ ಬಳಿಕ ನಿರ್ಧಾರವಾಗಲಿದೆ.